ಮಳ್ಳಿ ಮಳ್ಳಿ ಮಿಂಚುಳಿ ಜಾಣ ಜಾಣ ಕಾಜಾನ, ಪೂರ್ವ ಪೂರ್ವ ಕೆಂಪಾಯಿತು, ಗಾಳಿ ಗಂಧ ತಂಪಾಯಿತು, ದಿನವಿಡೀ ಇದೇ ಥರ ಇದ್ದರೆಷ್ಟು ಚೆನ್ನ ಚೆನ್ನ. ಎಳಿ ಎಳಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. ಮಳ್ಳಿ ಮಳ್ಳಿ ಮಿಂಚುಳಿ ಜಾಣ ಜಾಣ ಕಾಜಾನ, ಪೂರ್ವ ಪೂರ್ವ ಕೆಂಪಾಯಿತು, ಗಾಳಿ ಗಂಧ ತಂಪಾಯಿತು, ದಿನವಿಡೀ ಇದೇ ಥರ ಇದ್ದರಷ್ಟೇ ಚೆನ್ನ ಚೆನ್ನ. ಎಲಿ ಎಲಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. ಬಾನಮ ನೋಡಲು ಕಂದಮಗಳು ಈ ಕೆಂಪಾದ ಮುಗುಳುಗಳು, ಆ ಕಂದಗಳನ್ನು ತಗೋಕೆ ಬರುವ ತಂಗಾಳಿ ಲಹರಿಗಳು, ವನದೇವತೆಯ ಸಾಲಿಯ ಮಣಿಮಣಕದ ಮಾಲೆಯ, ಈ ಎಲೆ ಎಲೆ ಹಿಮಗಳ ತಂಗುದಾಣ ಒಂದಲಿಗೆ ಪಯಣ. ಮಳ್ಳಿ ಮಳ್ಳಿ ಮಿಂಚುಳಿ ಜಾಣ ಜಾಣ ಕಾಜಾನ, ಪೂರ್ವ ಪೂರ್ವ ಕೆಂಪಾಯಿತು, ಗಾಳಿ ಗಂಧ ತಂಪಾಯಿತು, ದಿನವಿಡೀ ಇದೇ ಥರ ಇದರಷ್ಟೇ ಚೆನ್ನ ಚೆನ್ನ. ಎಲಿ ಎಲಿ ಎಲ್ಲ ಈ ಭೂಮಿಗಾಯ್ತು ಮೆಲ್ಲ, ಆ ದಿವಾಕರನ ಉದಯ, ಆ ದಿವಾಕರನ ಉದಯ. Thank you so much.